ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದಲ್ಲಿ ಬ್ಯಾಂಕೋದ್ಯಮದ ಬೆಳವಣಿಗೆ ಈ ಒಂದು ಟಾಪಿಕ್ ಮೇಲೆ ಚರ್ಚೆಯನ್ನ ಮಾಡಲಾಗ್ತದೆ. ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆಯನ್ನ ಗಮನಿಸೋಣ. ಇಲ್ಲಿ ನೋಡಿ, ಭಾರತದಲ್ಲಿ ಬ್ಯಾಂಕೋದ್ಯಮವು ಸಾಂಪ್ರದಾಯಿಕ ಖಾಸಗಿ ಬ್ಯಾಂಕುಗಳಿಂದ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ, ಆಧುನಿಕ ಡಿಜಿಟಲ್ ಬ್ಯಾಂಕಿನವರೆಗೆ ಹಂತ ಹಂತವಾಗಿ ಬೆಳವಣಿಗೆಯನ್ನ ಹೊಂದಿದೆ. ಏನು, ಪ್ರಾರಂಭದಲ್ಲಿ ಖಾಸಗಿ ಬ್ಯಾಂಕ್ ಆಗಿ, ಆಮೇಲೆ ರಾಷ್ಟ್ರೀಕೃತ ಬ್ಯಾಂಕುಗಳಾಗಿ, ಆಮೇಲೆ ಆಧುನಿಕವಾಗಿ ಡಿಜಿಟಲ್ ಬ್ಯಾಂಕ್ ಆಗಿ ಹಂತ ಹಂತವಾಗಿ ಬ್ಯಾಂಕುಗಳು ಬೆಳವಣಿಗೆಯನ್ನ ಹೊಂದಿವೆ. ಹೀಗಾಗಿ ಇಂದು ಭಾರತವು ವಿಶ್ವದ ಅತಿ ದೊಡ್ಡ ಬ್ಯಾಂಕಿಂಗ್ ಜಾಲವನ್ನ ಹೊಂದಿರುವಂತ ದೇಶಗಳಲ್ಲಿ ಒಂದಾಗಿದೆ. ಅಂದ್ರ ಅತಿ ಹೆಚ್ಚು ಬ್ಯಾಂಕಿಂಗ್ ಜಾಲವನ್ನ ಹೊಂದಿರುವಂತ ದೇಶಗಳಲ್ಲಿ ಭಾರತವು ಕೂಡ ಒಂದಾಗಿದೆ. ವೇದಗಳ ಕಾಲದಲ್ಲಿಯೇ ಭಾರತೀಯ ಬ್ಯಾಂಕೋದ್ಯಮದ ಕುರುಹುಗಳನ್ನ ನಾವೇನ್ ಮಾಡ್ಬೋದು? ಪತ್ತೆಯನ್ನ ಹಚ್ಚಬಹುದು. ಏನು ವೇದಗಳು ಬರ್ತಾವಲ್ಲ, ಆ ವೇದಗಳ ಕಾಲದಲ್ಲಿ ಕೂಡ ನಾವೇನ್ ಮಾಡವು, ಈ ಬ್ಯಾಂಕುಗಳ ಬಗ್ಗೆ ಮಾಹಿತಿಯನ್ನ ಕಲೆಯನ್ನ ಹಾಕ್ಬಹುದು. ಕೌಟಿಲ್ಯನ ಅರ್ಥಶಾಸ್ತ್ರ ಎಂಬ ಗ್ರಂಥದಲ್ಲಿ ಸಹ ಸಾಲವನ್ನ ನೀಡುವುದು, ಬಡ್ಡಿಯನ್ನ ವಿಧಿಸುವುದು ಮತ್ತು ಬಡ್ಡಿ ನಿಯಂತ್ರಣಕ್ಕೆ ಸಂಬಂಧಿಸಿದ ಅಂಶಗಳ ಬಗ್ಗೆ ಸಂಪೂರ್ಣವಾಗಿ ಉಲ್ಲೇಖವನ್ನ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಾವೇನ್ ಮಾಡ್ಬೋದು, ಇದರ ಒಂದು ಮಾಹಿತಿಯನ್ನ ಕಾಣ್ಬೋದು. ಈ ರೀತಿಯಾದ ಇಂಡಿಯಾದೊಳಗ ಬ್ಯಾಂಕುಗಳು ಏನಾಗ್ಯಾವು? ಬೆಳವಣಿಗೆಯನ್ನ ಹೊಂದಿವೆ. ಇದಾದ್ಮೇಲೆ ಇಂಡಿಯಾದೊಳಗ ಬ್ಯಾಂಕುಗಳ ಬೆಳವಣಿಗೆ ವ್ಯವಸ್ಥೆಯನ್ನ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡಿ, ಭಾರತದ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಪ್ರಥಮ ಅಂಶ ಹಣದ ಲೇವಾದೇವಿಗಾರ, ಮನಿ ಲೆಂಡಿಂಗ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಪುರಾತನ ಕಾಲದಲ್ಲಿ ಇಂಡಿಯಾದೊಳಗ ಹಣದ ಲೇವಾದೇವಿ ವ್ಯವಸ್ಥೆಯು ಅಸ್ತಿತ್ವದಲ್ಲಿ ಕಂಡು ಬರ್ತದೆ. ಇಂಡಿಯಾದೊಳಗ ಪುರಾತನ ಕಾಲದೊಳಗ ಬ್ಯಾಂಕಿನ ಒಂದು ಕೆಲಸವನ್ನ ಯಾರು ಮಾಡ್ತಾ ಇದ್ರು? ಹಣದ ಲೇವಾದೇವಿಗಾರರು ಮಾಡ್ತಾ ಇದ್ರು. ಈ ಹಣದ ಲೇವಾದೇವಿಗಾರರು ಠೇವಣಿಗಳನ್ನ ಇಟ್ಟುಕೊಳ್ಳುವ ಮತ್ತು ಸಾಲ ನೀಡುವ ಕೆಲಸಗಳನ್ನ ಮಾಡುವಂತ ಕಾರ್ಯವನ್ನ ಈ ಹಣದ ಲೇವಾದೇವಿಗಾರರು ಮಾಡ್ತಾ ಇದ್ರು. ಈಗೇನ್ ಬ್ಯಾಂಕುಗಳು ಠೇವಣಿ ಸ್ವೀಕಾರ ಮಾಡ್ತಾವಲ್ಲ, ಸಾಲ ಕೊಡ್ತಾವಲ್ಲ, ಅಂತ ಒಂದು ವ್ಯವಸ್ಥೆಯನ್ನ ಪುರಾತನದ ಕಾಲದಲ್ಲಿ ನಿರ್ವಹಿಸುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ರು? ಹಣದ ಲೇವಾದೇವಿಗಾರ. ಇದು ಭಾರತದ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಪ್ರಥಮ ಅಂಶ.
ಎರಡನೇದೇನು? ಕೂಡು ಬಂಡವಾಳ ಬ್ಯಾಂಕುಗಳಂತೇಳಿ, ಜಾಯಿನಿಂಗ್ ಸ್ಟಾಕ್ ಬ್ಯಾಂಕ್ಸ್ ಅಂತ ಕರಿತೇವೆ ನಾವು. ಈ ಬ್ಯಾಂಕುಗಳು 1786ರಲ್ಲಿ ಸ್ಥಾಪನೆಯಾದ the General Bank of India, ಇಂಡಿಯಾದೊಳಗ ಅಸ್ತಿತ್ವಕ್ಕೆ ಬಂದಂತ ಮೊಟ್ಟ ಮೊದಲ ಕೂಡು ಬಂಡವಾಳ ಬ್ಯಾಂಕ್ ಆಗಿದೆ. ಯಾವಾಗ? 1786ರಲ್ಲಿ ಸ್ಥಾಪನೆಯಾದಂತ the General Bank of India ಎಂಬುದು ಇಂಡಿಯಾದೊಳಗ ಅಸ್ತಿತ್ವಕ್ಕೆ ಬಂದಂತ ಪ್ರಥಮ ಕೂಡು ಬಂಡವಾಳ ಬ್ಯಾಂಕ್ ಆಗಿದೆ. ಇದನ್ನ 1787ರಲ್ಲಿ ಸರ್ಕಾರದ ಬ್ಯಾಂಕ್ ಆಗಿ ಏನ್ ಮಾಡಲಾಯಿತು? ನೇಮಕವನ್ನ ಮಾಡಲಾಯಿತು. ಈ ರೀತಿಯಾಗಿ ಇಂಡಿಯಾದೊಳಗ ಬ್ಯಾಂಕುಗಳು ಬೆಳವಣಿಗೆಯನ್ನ ಹೊಂದಿವೆ. ಇನ್ನೊಂದು ಬೆಳವಣಿಗೆ ಹಂತ ಯಾವಂತಂದ್ರ ಆಧಿಪತ್ಯ ಬ್ಯಾಂಕ್ಗಳಂತೇಳಿ, ಪ್ರೆಸಿಡೆನ್ಷಿಯಲ್ ಬ್ಯಾಂಕ್ ಅಂತ ಕರಿತೀವಿ. 1806ನೇ ಇಸ್ವಿ ಒಳಗ ಬ್ಯಾಂಕ್ ಆಫ್ ಬೆಂಗಾಲ್ ಅನ್ನ ಸ್ಥಾಪನೆ ಮಾಡಲಾಯಿತು. 1840ರಲ್ಲಿ ಬ್ಯಾಂಕ್ ಆಫ್ ಬಾಂಬೆಯನ್ನ ಸ್ಥಾಪನೆ ಮಾಡಲಾಯಿತು. 1843ನೇ ಇಸ್ವಿಯಲ್ಲಿ ಬ್ಯಾಂಕ್ ಆಫ್ ಮದ್ರಾಸ್ ಸರ್ಕಾರದ ಹಣಕಾಸಿನ ಸಂಯೋಗದೊಂದಿಗೆ ಅಸ್ತಿತ್ವಕ್ಕೆ ತರಲಾಯಿತು. ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯಾದಂತ ಭಾರತೀಯ ಶುದ್ಧ ಬ್ಯಾಂಕ್ ಯಾವಂತಂದ್ರ ಅದು 1881ರಲ್ಲಿ ಅಸ್ತಿತ್ವಕ್ಕೆ ಬಂದಂತ ಔದ್ ಕಮರ್ಷಿಯಲ್ ಬ್ಯಾಂಕ್ ಅಂತೇಳಿ. ಏನೋ ಇಂಡಿಯಾದೊಳಗ ವ್ಯವಸ್ಥಿತವಾಗಿ ಸ್ಥಾಪನೆ ಆದಂತ ಮೊಟ್ಟ ಮೊದಲ ಶುದ್ಧ ಭಾರತೀಯ ಬ್ಯಾಂಕ್ ಯಾವಂತಂದ್ರ ಅದು ಔದ್ ಕಮರ್ಷಿಯಲ್ ಬ್ಯಾಂಕ್ ಅಂತೇಳಿ. ಕನ್ನಡದೊಳಗ ಔದ್ ವಾಣಿಜ್ಯ ಬ್ಯಾಂಕ್ ಅಂತ ಕರಿತೀವಿ. ಅದು ಸ್ಥಾಪನೆ ಆಗಿದ್ದ ಯಾವಾಗ? 1881. ಇನ್ನು 1894ರಲ್ಲಿ ಸ್ಥಾಪನೆ ಆದಂತ ಪೀಪಲ್ಸ್ ಬ್ಯಾಂಕ್ ಅಂತೇಳಿ. ಇನ್ನು 1901ನೇ ಇಸ್ವಿ ಒಳಗ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅನ್ನ ಸ್ಥಾಪನೆಯನ್ನ ಮಾಡಲಾಯಿತು. ಈ ರೀತಿಯಾಗಿ ಇಂಡಿಯಾದೊಳಗ ಆಧಿಪತ್ಯ ಬ್ಯಾಂಕ್ಗಳು ಸ್ಥಾಪನೆಯನ್ನ ಹೊಂದಿದವು ಅಥವಾ ಬೆಳವಣಿಗೆಯನ್ನ ಸಾಧಿಸಿದವು. ಅದಷ್ಟೇ ಅಲ್ಲದೆ 1906ನೇ ಇಸ್ವಿ ಒಳಗ ಕೆನರಾ ಬ್ಯಾಂಕ್ ಅನ್ನ ಮತ್ತು ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆ ಮಾಡಲಾಯಿತು. 1907ನೇ ಇಸ್ವಿ ಒಳಗ ಇಂಡಿಯನ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು. 1908ನೇ ಇಸ್ವಿ ಒಳಗೆ ಬ್ಯಾಂಕ್ ಆಫ್ ಬರೋಡಾನ ಸ್ಥಾಪನೆ ಮಾಡಲಾಯಿತು. ಇನ್ನು 1910ನೇ ಇಸ್ವಿ ಒಳಗ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆಯನ್ನ ಮಾಡಲಾಯಿತು. ಇಷ್ಟು ಇಂಡಿಯಾದೊಳಗ ಬ್ಯಾಂಕುಗಳು ಬೆಳವಣಿಗೆಯನ್ನು ಹೊಂದಿರುವಂತ ಕಾರ್ಯಗಳು ಆಗಿವೆ. ಬೆಳವಣಿಗೆಯಲ್ಲಿ ನಾಲ್ಕನೇ ಅಂಶ, ಮತ್ತೊಂದು ಬ್ಯಾಂಕ್ ಸ್ಥಾಪನೆ ಆಯಿತು. ಆ ಬ್ಯಾಂಕ್ ಯಾವುದು? ಇಂಪೀರಿಯಲ್ ಬ್ಯಾಂಕ್ ಅಂತೇಳಿ. ಯಾವುದು? Imperial bank. ಇದು ಬ್ಯಾಂಕ್ ಆಫ್ ಬೆಂಗಾಲ್ ಮತ್ತು ಬ್ಯಾಂಕ್ ಆಫ್ ಬಾಂಬೆ ಮತ್ತು Bank of Madras, Bank of Bengal, Bank of Bombay, Bank of Madras, ಈ ಮೂರು ಆಧಿಪತ್ಯ ಬ್ಯಾಂಕುಗಳನ್ನ ಸಂಯೋಜನೆ ಮಾಡಿ ಜನವರಿ 27, 1927 ಇಸ್ವಿಯಂದು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆಯನ್ನ ಮಾಡಲಾಯಿತು.
ಅಂದ್ರ ಮೂರ್ ಬ್ಯಾಂಕ್ ಅನ್ನ ಮರ್ಜ್ ಮಾಡಿ ಇಂಪೀರಿಯಲ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು. ಆ ಮೂರ್ ಬ್ಯಾಂಕ್ ಯಾವುದು? ಒಂದು ಬ್ಯಾಂಕ್ ಆಫ್ ಬೆಂಗಾಲ್, ಇನ್ನೊಂದು ಬ್ಯಾಂಕ್ ಆಫ್ ಬಾಂಬೆ, ಮತ್ತೊಂದು ಯಾವುದು? ಬ್ಯಾಂಕ್ ಆಫ್ ಮದ್ರಾಸ್ ಅಂತೇಳಿ. ಅವನಷ್ಟು ಮರ್ಜ್ ಮಾಡಿ ಜನವರಿ 27, 1921ನೇ ಇಸ್ವಿ ಒಳಗೆ ಯಾವ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು? ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆಯನ್ನ ಮಾಡಲಾಯಿತು. ಅದಾದ್ಮೇಲೆ ಭಾರತ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಮತ್ತೊಂದು ಪ್ರಮುಖ ಅಂಶ ಅಂತಂದ್ರ ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ. ಈ ಒಂದು ಬ್ಯಾಂಕ್ ಅನ್ನ ಏಪ್ರಿಲ್ 1, 1935ನೇ ಇಸ್ವಿಯಂದು ಖಾಸಗಿ ಷೇರುದಾರ ಬ್ಯಾಂಕ್ ಆಗಿ ಸ್ಥಾಪನೆಯನ್ನ ಮಾಡಲಾಯಿತು. ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆತಲ್ಲ, ಅದು ಸ್ಥಾಪನೆ ಆದಾಗ ಒಂದು ಖಾಸಗಿ ಷೇರುದಾರ ಬ್ಯಾಂಕ್ ಆಗಿ ಸ್ಥಾಪನೆಯನ್ನ ಮಾಡಲಾಯಿತು. ಅದಾದ ನಂತರ ಜನವರಿ 1, 1949ನೇ ಇಸ್ವಿಯಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ರಾಷ್ಟ್ರೀಕರಣವನ್ನ ಮಾಡಲಾಯಿತು. ಈ ರೀತಿಯಾಗಿ ಭಾರತೀಯ ರಿಸರ್ವ್ ಬ್ಯಾಂಕು ಬೆಳವಣಿಗೆಯನ್ನ ಹೊಂದಿತ್ತು. ಈ ಭಾರತೀಯ ರಿಸರ್ವ್ ಬ್ಯಾಂಕು ದೇಶದ ಎಲ್ಲಾ ಬ್ಯಾಂಕುಗಳನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಏನ್ ದೇಶದೊಳಗೆ ಕಂಡು ಬರ್ತಾವಲ್ಲ, ಆ ದೇಶದಲ್ಲಿ ಕಂಡು ಬರುವಂತ ಎಲ್ಲ ವಾಣಿಜ್ಯ ಬ್ಯಾಂಕುಗಳನ್ನ ನಿಯಂತ್ರಿಸುವಂತ ಬ್ಯಾಂಕ್ ಆಗಿ ಈ ಭಾರತೀಯ ರಿಸರ್ವ್ ಬ್ಯಾಂಕು ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ. ಇದಾದ್ಮೇಲೆ ಮತ್ತೊಂದು ಪ್ರಮುಖ ಅಂಶ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಅಂತೇಳಿ. ಈ ಕಾಯ್ದೆ ಅನುಷ್ಠಾನಕ್ಕೆ ಬಂದಿದ್ದು 1949ನೇ ಇಸ್ವಿ ಒಳಗ ಈ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆನ ಅನುಷ್ಠಾನಕ್ಕೆ ತರಲಾಯಿತು. ಈ ಕಾಯ್ದೆಯ ಅನ್ವಯ ಭಾರತೀಯ ರಿಸರ್ವ್ ಬ್ಯಾಂಕು ಸಾಲದ ನೀತಿಯ ಮೇಲೆ, ಏನ್ ಸಾಲ ಕೊಡ್ತಾರಲ್ಲ ಆ ಸಾಲದ ನೀತಿಯ ಮೇಲೆ ಮತ್ತು ಸಾಲವನ್ನ ಪೂರೈಕೆ ಮಾಡುವಂತ ವಿಧಾನಗಳ ಮೇಲೆ ಮತ್ತು ವಾಣಿಜ್ಯ ಬ್ಯಾಂಕುಗಳ ಶಾಖೆಗಳನ್ನ ತೆರೆಯುವಿಕೆ ಅದರ ಮೇಲೆ ನಿರ್ಬಂಧಿಸುವಂತ ಕೆಲಸ ಮತ್ತು ದೇಶದಲ್ಲಿ ಹಣದ ಚಲಾವಣೆಯ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಹೊಂದಲು 1949ನೇ ಇಸ್ವಿಯಂದು ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಈ ಒಂದು ಕಾಯ್ದೆಯನ್ನ ನಿಯಂತ್ರಿಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕು ಮಾಡ್ತದ. ಇದು ಭಾರತದ ಬ್ಯಾಂಕೋದ್ಯಮ ಬೆಳವಣಿಗೆಯಲ್ಲಿ ಮತ್ತೊಂದು ವಿಧಾನವಾಗಿದೆ. ಇದಾದ್ಮೇಲೆ ಮತ್ತೊಂದು ಬೆಳವಣಿಗೆ ಇಲ್ಲಿ ನೋಡ್ರಿ, ಏಳನೇ ಒಂದು ಪ್ರಮುಖವಾದಂತ ಅಂಶ ಭಾರತದ ಸ್ಟೇಟ್ ಬ್ಯಾಂಕ್ ಅಂತೇಳಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಇಲ್ಲಿ 1921ನೇ ಇಸ್ವಿ ಒಳಗ, 1921ರಲ್ಲಿ ಏನ್ ಇಂಪೀರಿಯಲ್ ಬ್ಯಾಂಕ್ ಅನ್ನ ಸ್ಥಾಪನೆ ಆಗಿತ್ತಲ್ಲ, ಆ ಸ್ಥಾಪನೆ ಆದಂತ ಇಂಪೀರಿಯಲ್ ಬ್ಯಾಂಕ್ ಅನ್ನ ಜುಲೈ 1, ಯಾವಾಗ? ಜುಲೈ 1, 1955ನೇ ಇಸ್ವಿ ಒಂದು ಈ ಬ್ಯಾಂಕ್ ಅನ್ನ ರಾಷ್ಟ್ರೀಕರಿಸುವ ಮೂಲಕ ಭಾರತದ ಸ್ಟೇಟ್ ಬ್ಯಾಂಕ್ ಆಗಿ ಸ್ಥಾಪನೆಯನ್ನ ಮಾಡಲಾಯಿತು. ನೋಡ್ರಿ, ವೆರಿ ಈಜಿ ಐತಿ. ಇಂಪೀರಿಯಲ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು 1921.
ಆ ಬ್ಯಾಂಕ್ ಏನ್ ಸ್ಥಾಪನೆ ಆಗಿತ್ತಲ್ಲ, ಆ ಬ್ಯಾಂಕ್ ಅನ್ನ ಜುಲೈ 1, 1955ನೇ ಇಸ್ವಿ ಒಂದು ಆ ಬ್ಯಾಂಕ್ ಅನ್ನ ರಾಷ್ಟ್ರೀಕರಣ ಮಾಡುವುದರ ಮೂಲಕ ಆ ಬ್ಯಾಂಕಿಗೆ ನಾವೇನೆಂದು ಮರುನಾಮಕರಣ ಮಾಡ್ತೀವಿ? ಭಾರತದ ಸ್ಟೇಟ್ ಬ್ಯಾಂಕ್ ಅಂತೇಳಿ ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಮರುನಾಮಕರಣ ಮಾಡ್ತೀವಿ. ಈ ಭಾರತದ ಸ್ಟೇಟ್ ಬ್ಯಾಂಕಿನ ಸ್ಥಾಪನೆಯೊಂದಿಗೆ ಏನು ಭಾರತೀಯ ಸ್ಟೇಟ್ ಬ್ಯಾಂಕ್ ಸ್ಥಾಪನೆ ಆತಲ್ಲ, ಇದು ಕೃಷಿ ಕ್ಷೇತ್ರಕ್ಕೆ, ಸಣ್ಣ ಕೈಗಾರಿಕೆ ಮತ್ತು ವ್ಯಾಪಾರಕ್ಕೆ ಹೆಚ್ಚಿನ ಪ್ರಮಾಣದ ಹಣಕಾಸಿನ ನೆರವನ್ನ ದೊರಕಿಸಿಕೊಡಲು ಈ ಭಾರತದ ಸ್ಟೇಟ್ ಬ್ಯಾಂಕು ನಮ್ಗೆ ಏನ್ ಮಾಡ್ತು? ಸಹಾಯವನ್ನ ಮಾಡಿ ಕೊಡ್ತು. ಓಕೆನಾ? ಇದು ಮತ್ತೊಂದು ಬ್ಯಾಂಕೋದ್ಯಮದ ಬೆಳವಣಿಗೆಯ ಪ್ರಮುಖವಾದಂತ ಅಂಶವಾಗಿದೆ. ಎಂಟನೇದು ಯಾವುದು? ಠೇವಣಿ ವಿಮಾ ನಿಗಮ ಅಂತೇಳಿ, ಡಿಪಾಸಿಟ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತೇಳಿ. ಈ ಒಂದು ಠೇವಣಿ ವಿಮಾ ನಿಗಮವನ್ನ ಇಂಡಿಯಾದೊಳಗ 1961ರಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಯಾವಾಗ? 1961. ಠೇವಣಿ ವಿಮಾ ನಿಗಮ ಅಂತೇಳಿ, ಡಿಪಾಸಿಟ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತ ಕರಿತೀವಿ. ಇದು ಸ್ಥಾಪನೆ ಆಗಿದ್ದು 1961 ಒಳಗ. ಇದು ಬ್ಯಾಂಕೋದ್ಯಮ ಸಂಸ್ಥೆಗಳ ಬಗೆಗೆ ಜನರಲ್ಲಿ ವಿಶ್ವಾಸ ಮೂಡಿಸುವುದು ಈ ನಿಗಮದ ಸ್ಥಾಪನೆಯ ಹಿಂದಿನ ಉದ್ದೇಶವಾಗಿತ್ತು. ಏನು, ಈ ಠೇವಣಿ ವಿಮಾ ನಿಗಮವನ್ನು ಸ್ಥಾಪನೆ ಮಾಡ್ತಾರಲ್ಲ, ಈ ಸ್ಥಾಪನೆ ಮಾಡುವ ಪ್ರಮುಖ ಉದ್ದೇಶ ಏನು? ಈ ಬ್ಯಾಂಕೋದ್ಯಮಗಳ ಸಂಸ್ಥೆಗಳದಾವಲ್ಲ, ಆ ಸಂಸ್ಥೆಗಳ ಜನರಲ್ಲಿ ವಿಶ್ವಾಸವನ್ನ ಮೂಡಿಸುವಂತ ಕೆಲಸವನ್ನ ಈ ಠೇವಣಿ ವಿಮಾ ನಿಗಮವು ಕಾರ್ಯವನ್ನ ಮಾಡ್ತದ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನೊಂದು, ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣ, social control over banks ಅಂತೇಳಿ. ಈ ಒಂದು ನಿಯಂತ್ರಣವನ್ನ ಕಾಯ್ದೆಯನ್ನ ಬ್ಯಾಂಕೋದ್ಯಮ ಕಾನೂನುಗಳ ತಿದ್ದುಪಡಿ ಕಾಯ್ದೆ 1968, 1968ರಲ್ಲಿ ಬ್ಯಾಂಕೋದ್ಯಮ ಕಾನೂನುಗಳ ಕಾಯ್ದೆ ಅನ್ವಯ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣವನ್ನ ತರುವ ಸಲುವಾಗಿ ಈ ಒಂದು ನಿಯಂತ್ರಣ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಇದು ಭಾರತದ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಅಂಶವಾಗಿದೆ. ಇನ್ನೊಂದು ಯಾವುದು? ಅಗ್ರ ಬ್ಯಾಂಕ್ ಯೋಜನೆ ಅಂತೇಳಿ. ಇದು ಬೆಳವಣಿಗೆಯ ಮತ್ತೊಂದು ಪ್ರಮುಖ ಅಂಶ. ಈ ಅಗ್ರ ಬ್ಯಾಂಕ್ ಯೋಜನೆ ಅಥವಾ ಲ್ಯಾಂಡ್ ಬ್ಯಾಂಕ್ ಸ್ಕೀಮ್ ಅಂತೇಳಿ, ಇದು ಗ್ರಾಮೀಣ ವಲಯಗಳಿಗೆ, ಏನು ಗ್ರಾಮೀಣ ಪ್ರದೇಶ ಬರ್ತಾವಲ್ಲ, ಗ್ರಾಮೀಣ ವಲಯಗಳಿಗೆ ಸಾಲ ಸೌಲಭ್ಯಗಳನ್ನ ಉತ್ತಮಪಡಿಸುವ, ಏನು ಹಳ್ಳಿಗಳ ಜನಾಂಗ ಬರುತ್ತಲ್ಲ, ಆ ಹಳ್ಳಿಗಳಿಗೆ ಸಾಲ ಸೌಲಭ್ಯಗಳನ್ನ ಉತ್ತಮಪಡಿಸುವ ಮತ್ತು ಬ್ಯಾಂಕೋದ್ಯಮ ಚಟುವಟಿಕೆಗಳನ್ನ ಆರ್ಥಿಕ ಅಭಿವೃದ್ಧಿಯನ್ನ, ಬ್ಯಾಂಕೋದ್ಯಮ ಚಟುವಟಿಕೆಗಳನ್ನ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನ ದೃಷ್ಟಿಯಿಂದ ಆ ಒಂದು ಕೆಲಸವನ್ನ ವಿಸ್ತರಿಸುವ ಸಲುವಾಗಿ 1969ನೇ ಇಸ್ವಿ ಒಳಗ ಈ ಅಗ್ರ ಬ್ಯಾಂಕ್ ಎಂಬ ಯೋಜನೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಏನೋ ಗ್ರಾಮೀಣ ವಲಯಗಳಿಗೆ ಸಾಲ ಸೌಲಭ್ಯವನ್ನು ಉತ್ತಮಪಡಿಸುವುದು, ಬ್ಯಾಂಕೋದ್ಯಮ ಚಟುವಟಿಕೆಗಳನ್ನ ವಿಸ್ತಾರ ಮಾಡುವುದು ಮತ್ತು ಆರ್ಥಿಕ ಅಭಿವೃದ್ಧಿಯನ್ನ ಉತ್ತಮಪಡಿಸುವ ಸಲುವಾಗಿ 1969ನೆಯ ಇಸ್ವಿ ಒಳಗ ಅಗ್ರ ಬ್ಯಾಂಕ್ ಯೋಜನೆಯನ್ನ ಅನುಷ್ಠಾನಕ್ಕೆ ಇಂಡಿಯಾದೊಳಗೆ ತರಲಾಯಿತು. ಇದು ಮತ್ತೊಂದು ಪ್ರಮುಖವಾದಂತ ಬೆಳವಣಿಗೆ ಆಗಿದೆ. ಇನ್ನೊಂದು ಯಾವುದು? 11ನೆಯ ಪ್ರಮುಖವಾದಂತ ಅಂಶ ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣ ಅಂತೇಳಿ. ಇದು ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಜುಲೈ 19, 1969ನೇ ಇಸ್ವಿಯಂದು ರಾಷ್ಟ್ರದ 14 ಪ್ರಮುಖ ವಾಣಿಜ್ಯ ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಲಾಯಿತು. ಅವಾಗ ದೇಶದ ಪ್ರಧಾನಮಂತ್ರಿ ಯಾರಿದ್ರು ಅಂತಂದ್ರ ಇಂದಿರಾ ಗಾಂಧಿ. ಯಾರು? ಇಂದಿರಾ ಗಾಂಧಿ 1969 ಅವಧಿಯೊಳಗ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಇವರ ಒಂದು ಅಧಿಕಾರ ಅವಧಿಯಲ್ಲಿ 1969 ಒಳಗ ದೇಶದ ಪ್ರಮುಖ 14 ವಾಣಿಜ್ಯ ಬ್ಯಾಂಕುಗಳನ್ನ ರಾಷ್ಟ್ರೀಕರಣವನ್ನ ಮಾಡಲಾಯಿತು. ಆ 14 ಬ್ಯಾಂಕ್ ಯಾವ ಅಂತಂದ್ರ, ಒಂದು ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ. ಯಾವುದು? Bank of India, Central Bank of India, Punjab National Bank, Bank of Baroda, United Commercial Bank ಅಂತೇಳಿ, Canara Bank, Syndicate Bank, Dena Bank, United Bank of India, Union Bank of India, Allahabad Bank, Indian Bank, Bank of Maharashtra, 14ನೇದು ಯಾವುದು? ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತೇಳಿ. ಇಷ್ಟು 14 ಪ್ರಮುಖ ವಾಣಿಜ್ಯ ಬ್ಯಾಂಕುಗಳನ್ನ 1969 ಜುಲೈ 19ರಂದು ಪ್ರಮುಖವಾಗಿ ರಾಷ್ಟ್ರೀಕರಣವನ್ನ ಮಾಡಲಾಯಿತು. ಇಷ್ಟು ಪ್ರಮುಖವಾದಂತ ಮತ್ತೊಂದು ಬೆಳವಣಿಗೆಯ ಅಂಶವಾಗಿದೆ. ಇನ್ನು ಐತ್ ನೋಡ್ರಿ ಆತ್ಮೀಯ ವಿದ್ಯಾರ್ಥಿಗಳೇ, ಏಪ್ರಿಲ್ 15, 1980ನೇ ಇಸ್ವಿ ಒಳಗ, ಏಪ್ರಿಲ್ 15, 1980ನೇ ಇಸ್ವಿ ಒಳಗ ತಲಾ 200 ಕೋಟಿಗಿಂತ, ಎಷ್ಟು ಕೋಟಿ? 200 ಕೋಟಿಗಿಂತ ಹೆಚ್ಚಿಗೆ ಠೇವಣಿ ಹೊಂದಿದ, 200 ಕೋಟಿಗಿಂತ ಹೆಚ್ಚಿಗೆ ಠೇವಣಿ ಹೊಂದಿದಂತ ಆರು ಬೃಹತ್ ವಾಣಿಜ್ಯ ಬ್ಯಾಂಕುಗಳನ್ನ ಮತ್ತೆ ಏನ್ ಮಾಡಲಾಯ್ತು? ರಾಷ್ಟ್ರೀಕರಣವನ್ನ ಮಾಡಲಾಯ್ತು. 1969 ಒಳಗ 14 ಬ್ಯಾಂಕ್ ಅನ್ನ ರಾಷ್ಟ್ರೀಕರಣ ಮಾಡಲಾಯ್ತು. 1980ನೇ ಇಸ್ವಿ ಒಳಗ ಮತ್ತೆ ಎಷ್ಟು ಬ್ಯಾಂಕ್ ಅನ್ನ ರಾಷ್ಟ್ರೀಕರಣ ಮಾಡಲಾಯ್ತು? ಆರು ವಾಣಿಜ್ಯ ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಲಾಯ್ತು. ಅವ್ ಯಾವ ಅಂತಂದ್ರ ವಿಜಯ ಬ್ಯಾಂಕ್ ಅಂತೇಳಿ, Corporation Bank, Andhra Bank, the New Bank of India, the Oriental Bank of Commerce, the Punjab and Sind Bank. ಈ ಆರು ಬ್ಯಾಂಕ್ ಅನ್ನ 1980 ಒಳಗ ರಾಷ್ಟ್ರೀಕರಣ ಮಾಡುವಂತ ಕೆಲಸವನ್ನ ಮಾಡಲಾಯಿತು. ಇದು ಬ್ಯಾಂಕ್ ಉದ್ಯಮದ ಬೆಳವಣಿಗೆಯ ಮತ್ತೊಂದು ಪ್ರಮುಖವಾದಂತ ಅಂಶಗಳು ಆಗಿವೆ. 12ನೇದು ನೋಡ್ರಿ, ಪ್ರಾದೇಶಿಕ ಬ್ಯಾಂಕ್ ಸ್ಥಾಪನೆಯು ಕೂಡ ಭಾರತದ ಬ್ಯಾಂಕೋದ್ಯಮದ ಬೆಳವಣಿಗೆ ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳನ್ನ 1970ನೇ ಇಸ್ವಿ ಒಳಗ, 1972 ಒಳಗ ವರದಿ ಸಲ್ಲಿಸಿದ ಆರ್ ಚೆಲ್ಲಯ್ಯ ಸರಯ್ಯ ಸಮಿತಿ. ಯಾರು? ಆರ್ ಚೆಲ್ಲಯ್ಯ ಸರಯ್ಯ ಸಮಿತಿ. ಈ ಸಮಿತಿಯು ಬ್ಯಾಂಕೋದ್ಯಮ ಆಯೋಗದ ಶಿಫಾರಸಿನ ಮೇರೆಗೆ 1975ನೇ ಇಸ್ವಿ ಒಳಗ ದೇಶದ ಆಯ್ದ ಪ್ರದೇಶಗಳಲ್ಲಿ, ಕೆಲವು ಪ್ರದೇಶಗಳಲ್ಲಿ ಐದು ಪ್ರಾದೇಶಿಕ ಬ್ಯಾಂಕುಗಳನ್ನ ಸ್ಥಾಪನೆಯನ್ನ ಮಾಡಲು ಉದ್ದೇಶವನ್ನ ಮಾಡಿ ಸ್ಥಾಪನೆಯನ್ನ ಮಾಡಲಾಯಿತು. ಯಾವಾಗ? 1975ನೇ ಇಸ್ವಿ ಒಳಗ ಐದು ಪ್ರಾದೇಶಿಕ ಬ್ಯಾಂಕುಗಳನ್ನ ಸ್ಥಾಪನೆ ಮಾಡಲಾಯಿತು. ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ? ಆರ್ ಜೆ ಸರಯ್ಯ ಸಮಿತಿ. ಏನ? ಇದಾದ್ಮೇಲೆ ಇತ್ತೀಚೆಗೆ ಹೊಸ ಕಾಯ್ದೆ ಅನ್ವಯ ಭಾರತದಲ್ಲಿ ವಾಸ್ತವವಾಗಿ ಮೇ 1, 2025ರ ಅನ್ವಯ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆ ಕೇವಲ 28 ಆಗಿದೆ. ಎಷ್ಟು? 28 ಆಗಿವೆ. ಯಾಕಂತಂದ್ರ ಒನ್ ಸ್ಟೇಟ್ ಒನ್ RRB ನೀತಿಯಿಂದಾಗಿ ಒಂದು ರಾಜ್ಯಕ್ಕೆ ಒಂದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಮೇ 1, 2025ಕ್ಕೆ ಅನುಷ್ಠಾನಕ್ಕೆ ಬಂದ ಮೇಲೆ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆಯನ್ನ 43ರಿಂದ 28ಕ್ಕೆ ಕಡಿಮೆಯನ್ನ ಮಾಡಲಾಗಿದೆ. ಅಂದ್ರೆ ಒಂದು ಸ್ಟೇಟಿಗೆ ಒಂದು ಪ್ರಾದೇಶಿಕ ಬ್ಯಾಂಕ್ ಅಂತೇಳಿ ಮೇ 1, 2025ರಂದು ಹೊಸ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರುವುದರ ಮೂಲಕ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆಯನ್ನ ಕಡಿಮೆಯನ್ನ ಮಾಡಲಾಗಿದೆ. ಇದು ಬ್ಯಾಂಕುಗಳ ಬೆಳವಣಿಗೆಯ ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. 13ನೇ ಅಂಶ ಸೇವಾ ವಲಯ ಮಾರ್ಗ ಅಂತೇಳಿ. ಇಲ್ಲಿ ನೋಡ್ರಿ, ಗ್ರಾಮೀಣ ಅಭಿವೃದ್ಧಿಗಾಗಿ ಏಪ್ರಿಲ್ 1, 1989ನೇ ಇಸ್ವಿ ಒಳಗ ಜಾರಿಯಲ್ಲಿ ತರಲಾದ ಹೊಸ ಯೋಜನೆ ಸೇವಾ ವಲಯ ಮಾರ್ಗವಾಗಿದೆ. ಅಂದ್ರ ಗ್ರಾಮೀಣ ಒಂದು ಏನ್ ಈ ಗ್ರಾಮೀಣ ಪ್ರದೇಶ ಏನ್ ಹಿಂದಿರ್ತಾವಲ್ಲ, ಆ ಹಿಂದುಳಿದಂತ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗಾಗಿ 1989 ಮತ್ತು ಏಪ್ರಿಲ್ 1ನೇ ಇಸ್ವಿ ಒಳಗ ಸೇವಾ ವಲಯ ಮಾರ್ಗ ಅಂತೇಳಿ ಹೊಸ ಯೋಜನೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಇದು ಬ್ಯಾಂಕೋದ್ಯಮ ಬೆಳವಣಿಗೆಯ ಮತ್ತೊಂದು ಪ್ರಮುಖವಾದಂತಹ ಅಂಶವಾಗಿದೆ.
ಆಮೇಲೆ ಭಾರತ ಬ್ಯಾಂಕೋದ್ಯಮ ಬೆಳವಣಿಗೆಯಲ್ಲಿ ಮತ್ತೊಂದು ಪ್ರಮುಖವಾದಂತ ಅಂಶ 14, ಇತ್ತೀಚೆಗೆ ಡಿಜಿಟಲ್ ಬ್ಯಾಂಕ್ ಅನ್ನ ಅನುಷ್ಠಾನಕ್ಕೆ ತರಲಾಗಿದೆ. ಫಿನ್ಟೆಕ್ ವ್ಯವಸ್ಥೆಯನ್ನ ಅನುಷ್ಠಾನಕ್ಕೆ ತರಲಾಗಿದೆ. UPI system ಅನುಷ್ಠಾನಕ್ಕೆ ಬಂದಿದೆ. ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಈ ಮುಂತಾದ ಬ್ಯಾಂಕಿಂಗ್ ನಲ್ಲಿ ಕ್ರಾಂತಿ ಉಂಟು ಮಾಡಿದೆ. ಇತ್ತೀಚೆಗೆ ನಾವು ಇತ್ತೀಚೆಗೆ ದಿನಮಾನಗಳು ಬಂದ್ರ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಹೆಂಗೈತಿ ಈಗ? ಡಿಜಿಟಲ್ ಮೂಲಕ ನಾವು ಬ್ಯಾಂಕ್ ಉದ್ಯಮ ವ್ಯವಹಾರವನ್ನ ಮಾಡಕತ್ತೇವಿ. ಅದಕ್ಕೆ ಎಕ್ಸಾಂಪಲ್ ಫಿನ್ಟೆಕ್ ಆಗ್ಬೋದು, UPI ಸೌಲಭ್ಯ ಆಗ್ಬೋದು, ಫೋನ್ ಪೇ ಆಗ್ಬೋದು, ಗೂಗಲ್ ಪೇ, ಪೇಟಿಎಂ ಉದಾಹರಣೆಗೆ ಇವು ಹೊಸದಾಗಿ ಚಲಾವಣೆ ತಂದಂತ ಪ್ರಮುಖವಾದಂತ ಯೋಜನೆಗಳು ಆಗಿವೆ. ಇನ್ನು 15 ಯಾವ ಅಂತಂದ್ರ ಸಣ್ಣ ಹಣಕಾಸು ಬ್ಯಾಂಕುಗಳನ್ನ ಮತ್ತು ಪಾವತಿ ಬ್ಯಾಂಕು ಸ್ಥಾಪನೆಗೊಂಡಿವೆ. ಇತ್ತೀಚೆಗೆ ಸಣ್ಣ ಉದ್ಯಮದಾರನಿಗೆ ಮತ್ತು ರೈತರಿಗೆ ಸಾಲವನ್ನು ಒದಗಿಸುವ ಸಲುವಾಗಿ ಸಣ್ಣ ಹಣಕಾಸು ಬ್ಯಾಂಕುಗಳ ಸ್ಥಾಪನೆ ಮಾಡಲಾಗಿದೆ ಮತ್ತು ಪಾವತಿ ಬ್ಯಾಂಕುಗಳನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಇದಿಷ್ಟೇ ಅಲ್ಲದೆ ಇನ್ನೊಂದು 16ನೇ ಪ್ರಮುಖ ಅಂಶ ಸರ್ಕಾರದ ಜನಧನ್ ಯೋಜನೆ. ಇದು 2014ರಲ್ಲಿ ಅನುಷ್ಠಾನಕ್ಕೆ ತರಲಾಯಿತು. ಈ ಒಂದು ಯೋಜನೆಯ ಮೂಲಕ ಕೋಟ್ಯಾಂತರ ಜನರಿಗೆ ಬ್ಯಾಂಕ್ ಖಾತೆಯನ್ನ ತೆರೆಯಲು ಅವಕಾಶವನ್ನ ಮಾಡಲಾಯಿತು. ಅಂದ್ರೆ ಪ್ರತಿಯೊಬ್ಬರಿಗೆ ಖಾತೆಯನ್ನು ಒದಗಿಸ್ಬೇಕಂತ ಏನ್ ಜನಧನ್ ಯೋಜನೆ ಬಂತಲ್ಲ, ಅದು ಬಂದಿದ್ದು 2014ರಲ್ಲಿ. ಆ ಯೋಜನೆಯಿಂದಾಗಿ ದೇಶದ ಕೋಟ್ಯಾಂತರ ಜನರಿಗೆ ಏನಾಗ್ಯದ, ಬ್ಯಾಂಕುಗಳ ಖಾತೆಯನ್ನ ಹೊಂದಲು ಈ ಒಂದು ಯೋಜನೆ ನಮಗೆ ಸಹಾಯವನ್ನ ಮಾಡಿ ಕೊಟ್ಟಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಭಾರತದ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಪ್ರಮುಖ 16 ಅಂಶಗಳನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ನನ್ನ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.